ಜೈ ಶ್ರೀಮಾತಾ. ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರವೀಣ್ ರಾವ್. ಎಲ್ಲರಿಗೂ Inspiring Kathana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ದೀಪಾವಳಿ ಹಬ್ಬದ ಮೊದಲನೇ ದಿನ ನೀರು ತುಂಬುವ ಹಬ್ಬ ಅಥವಾ ಧನತೆರಸ್ ಅಥವಾ ಧನತ್ರಯೋದಶಿ ಹಬ್ಬದ ಕುರಿತು ಆಸಕ್ತಿದಾಯಕ ಮಾಹಿತಿಯನ್ನು ನೋಡೋಣ. ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ನನ್ನ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಒತ್ತಿ. ಮೂರು ದಿನಗಳ ದೀಪಾವಳಿ ಸಂಭ್ರಮದ ಕಾಲದಲ್ಲಿ ಮೊದಲ ದಿನವನ್ನು ನೀರು ತುಂಬುವ ಶಾಸ್ತ್ರ ಎಂದು ಆಚರಿಸುತ್ತಾರೆ. ಇದಕ್ಕೆ ಉತ್ತರ ಭಾರತೀಯರು ಧನತೆರಸ ಅಂದರೆ ಧನತ್ರಯೋದಶಿ ಎಂದು ಕರೆಯುತ್ತಾರೆ. ಅವರಿಗೆ ಅಂದು ಹೊಸ ಆರ್ಷಿ ಆರ್ಥಿಕ ವರ್ಷದ ಆರಂಭ. ಪುರಾಣದ ಪ್ರಕಾರ ಸಮುದ್ರ ಮಥನ ಆದಾಗ ಲಕ್ಷ್ಮೀದೇವಿ ಉದ್ಭವಿಸಿದ ದಿನವೂ ಇಂದೇ ಆಗಿದೆ. ಅವಳೊಂದಿಗೆ ಅಣ್ ಅಮ್ಮ, ಅಣ್ಣ, ತಮ್ಮಂದಿರು, ಯಕ್ಷ, ಚಂದ್ರ, ಕಾಮಧೇನು, ಐರಾವತ, ಕಲ್ಪವೃಕ್ಷವೆಲ್ಲ ಬಂದ ದಿನವೂ ಹೌದು. ಮನುಷ್ಯನಿಗೆ ಲೌಕಿಕ ಮತ್ತು ಲೋಕೋತ್ತರ ಸಮ ಸುಖ ಸಮೃದ್ಧಿಯನ್ನು ಕೊಡುವ ಶಕ್ತಿಗಳು ಉದ್ಭವಿಸಿದ ದಿನ. ಹಾಗಾಗಿ ಧನತ್ರಯೋದಶಿ ಧನತೆರಸ್ ಎಂದು ಉತ್ತರ ಭಾರತದಲ್ಲಿ ಕರೆಯುತ್ತಾರೆ. ಆಚರಣೆ ಹೇಗೆ? ಧನತ್ರಯೋದಶಿ ದಿನ ಲಕ್ಷ್ಮಿ ಮತ್ತು ಅವರೊಂದಿಗೆ ಉದ್ಭವಿಸಿದ ಎಲ್ಲ ಅಣ್ಣ ತಮ್ಮಂದಿರ ಸಂಕೇತಗಳನ್ನು ಬರೆದು ಕಲಶವನ್ನಿಟ್ಟು ಪೂಜೆ ಮಾಡುತ್ತಾರೆ. ಕೆಲವರು ಬೃಂದಾವನದಂತಹ ಪ್ರಸಿದ್ಧ ಕ್ಷೇತ್ರಗಳಲ್ಲಿ ಹಿಂದಿನ ದ್ವಾದಶಿಯಿಂದ ಏಳು ದಿನಗಳ ದೀಪಾವಳಿ ಆಚರಣೆ ಮಾಡುತ್ತಾರೆ. ಯಾವುದೇ ಹಬ್ಬ ಆಚರಿಸುವುದಕ್ಕೆ ಮೊದಲು ಮನೆಯಲ್ಲಿರುವ ಬಲೆ ಕಸಗಳನ್ನು ಚೆನ್ನಾಗಿ ಹೊಡೆದು ಅಗತ್ಯವಿದ್ದರೆ ಸುಣ್ಣ ಬಣ್ಣ ಬಳಿದು ಇಡೀ ಮನೆಯನ್ನು, ಪಾತ್ರೆಗಳನ್ನು, ದೇವರ ಸಾಮಾನುಗಳನ್ನು ತೊಳೆದು ಹಬ್ಬಕ್ಕೆ ಅಣಿಯಾಗುವುದು ನಮ್ಮಲ್ಲಿ ವಾಡಿಕೆ. ಇದನ್ನೇ ನೀರು ತುಂಬುವ ಹಬ್ಬ ಎಂದು ಕರೆಯುವುದು. ಅದೇ ರೀತಿ ತ್ರಯೋದಶಿ ದಿನ ಸಂಜೆ ಸ್ನಾನದ ಮನೆಯಲ್ಲಿ ಹಂಡೆ ಪಾತ್ರೆಗಳನ್ನು ತೊಳೆದು ಚೆನ್ನಾಗಿ ಶುದ್ಧ ಮಾಡಿ ಹಂಡೆಗೆ ಸುಣ್ಣ ಮತ್ತು ಕೆಮ್ಮಣ್ಣು ಬಳಿದು ರಂಗೋಲಿ ಹಾಕಿ ಹೂವು ಹಾಕಿ ಹೊಸ ನೀರು ಹಂಡೆಗೆ ಹಾಕಿ ದೀಪ ಬೆಳಗಿ ಪೂಜೆ ಮಾಡುತ್ತಾರೆ. ಮರುದಿನ ಬೆಳಗ್ಗೆ ಈ ಆ ನೀರಿನಲ್ಲಿ ಸ್ನಾನ ಮಾಡಿ ಬಂದು ಹಬ್ಬಕ್ಕೆ ಅಣಿಯಾಗುವುದು. ಇದನ್ನೇ ನೀರು ತುಂಬುವ ಹಬ್ಬ ಎಂದು ಕರೆಯುವುದು. ನೀರು ತುಂಬುವ ಶಾಸ್ತ್ರ ಹಿಂದಿನ ಕಾಲದಲ್ಲಿ ವಾಡಿಕೆಯಲ್ಲಿತ್ತು. ಹಿಂದಿನ ಕಾಲದಲ್ಲಿ ಈಗಿನಂತೆ ಮನೆಯಲ್ಲಿ ಕೊಳಾಯಿ ನೀರಿನ ಇತರೆ ಸಂಪರ್ಕ ಇರಲಿಲ್ಲ. ಬಾವಿಯಿಂದಲೇ ಕೆರೆಯಿಂದಲೋ ನೀರನ್ನು ಬಿಂದಿಗೆಯಲ್ಲಿ ಹೊತ್ತು ತಂದು ಹಂಡೆಯಲ್ಲಿ ತುಂಬಿಸುತ್ತಿದ್ದರು. ಈಗ ಹಳ್ಳಿ ಮನೆಗಳಲ್ಲಿಯೂ ಆ ಅವಶ್ಯಕತೆ ಇಲ್ಲದಿರುವುದಿಲ್ಲ. ಆದರೂ ಧಾರ್ಮಿಕ ಪದ್ಧತಿಯನ್ನು ಬಿಡಬಾರದು ಎಂದು ಜನರು ಆಚರಿಸುತ್ತಾರೆ. ದೀಪಯಂತಿ ಸ್ವಂ ಪಂಚ ಇತಿ ದೀಪ. ತಾನು ಬೆಳಗಿ ಬೇರೆಯವರನ್ನು ಬೆಳೆಸ್ ಬೆಳಗಿಸುವ ಶಕ್ತಿ ದೀಪಕ್ಕೆ ಇದೆ. ತ್ರಯೋದಶಿ ಹಬ್ಬದ ಮೊದಲನೇ ದಿನ ನೀರು ತುಂಬುವ ಹಬ್ಬವೆಂದು ಆಚರಿಸಲಾಗುತ್ತದೆ. ಅಭ್ಯಂಜನ ಶಾಸ್ತ್ರ ಹೇಳುವುದೇನು? ನರಕ ಚತುರ್ದಶಿಯು ದೀಪಾವಳಿಯ ಪ್ರಮುಖ ದಿನ. ಅಂದು ವಿಶೇಷವಾಗಿ ಅಭ್ಯಂಜನ ಮಾಡುವುದನ್ನು ಶಾಸ್ತ್ರವು ಹೇಳುತ್ತ ಹೇಳುತ್ತದೆ. ತೈಲದಲ್ಲಿ ಲಕ್ಷ್ಮೀದೇವಿಯ, ನೀರಿನಲ್ಲಿ ಗಂಗೆಯು ದೀಪಾವಳಿಯ ಚತುರ್ದಶಿಯಂದು ವಿಶೇಷವಾಗಿ ಸನ್ನಿಹಿತರಾಗಿರುತ್ತಾರೆ ಎಂದು ಶಾಸ್ತ್ರ ತಿಳಿಸುತ್ತದೆ. ತೈಲ ಅಭ್ಯಂಜನ ಸ್ನಾನ. ಎಣ್ಣೆ ನೀರಿನ ಸ್ನಾನ ಎಂದರೆ ಹೇಳಬೇಕಿಲ್ಲ, ಸ್ವಲ್ಪ ಹೆಚ್ಚಿನ ನೀರು ಬೇಕಾಗುತ್ತದೆ. ಅದು ಎಳ್ಳೆಣ್ಣೆ ಸ್ನಾನ. ಉತ್ತರ ಕರ್ನಾಟಕದಲ್ಲಿ ಎಳ್ಳಿನ ಅಮಾವಾಸ್ಯೆ ಎಂದೇ ಖ್ಯಾತಿ. ಇನ್ನು ಕೊಡಗಿನ ಹುತ್ತರಿ ಹಬ್ಬವನ್ನು ಇದೇ ಸಂದರ್ಭದಲ್ಲಿ ಆಚರಿಸಲಾಗುವುದು. ಯಮದೀಪ ದಾನ. ಆಶ್ವಯುಜ ಬಹುಳ ತ್ರಯೋದಶಿಯಂದು ಯಮದೀಪ ದಾನ ಮಾಡಬೇಕು. ಈ ದಿನ ಸಾಯಂಕಾಲ ದೀಪವನ್ನು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಮಣ್ಣಿನ ಹಣತೆಯಲ್ಲಿ ಹಚ್ಚಬೇಕು. ಈ ದೀಪ ಮಾರನೇ ದಿನ ಅರುಣೋದಯದ ಕಾಲದ ತನಕ ಉರಿಯುವಂತೆ ಹಚ್ಚಬೇಕು. ಮನೆಯ ಎತ್ತರದ ಭಾಗದಲ್ಲಿ ಇದನ್ನು ಹಚ್ಚುವುದರಿಂದ ಆಕಾಶ ದೀಪ ಎನ್ನುತ್ತಾರೆ. ಆಕಾಶ ದೀಪ ಮತ್ತು ಯಮದೀಪ ದಾನ ಮಾಡುವ ಉದ್ದೇಶ: ಒಂದು, ಗಗನ ಮಾರ್ಗದಲ್ಲಿ ಸಂಚರಿಸುವ ಪಿತೃದೇವತೆಗಳಿಗೆ ದಾರಿ ತೋರಿಸುವುದು. ಎರಡನೇದು, ಪಿತೃದೇವತೆಗಳ ತೃಪ್ತಿ. ಮೂರು, ದೀಪ ಬೆಳಗುವುದರಿಂದ ನಮ್ಮ ಸಂಸ್ಕೃತಿಯ ಪ್ರೋತ್ಸಾಹ. ನಾಲ್ಕು, ಯಮಧರ್ಮರಾಜನ ಪ್ರೀತಿಗಾಗಿ ಮಾಡುವ ದೀಪದಾನ. ಯಮರಾಜನ ಕಾರ್ಯವು ಪ್ರಾಣಹರಣ ಮಾಡುವುದಾಗಿದೆ. ಕಾಲ ಮೃತ್ಯುವು ಯಾರಿಗೂ ತಪ್ಪಿಲ್ಲ ಮತ್ತು ಅದನ್ನು ತಪ್ಪಿಸಲು ಆಗುವುದಿಲ್ಲ. ಆದರೆ ಅಕಾಲ ಮೃತ್ಯುವು ಯಾರಿಗೂ ಉಂಟಾಗಬಾರದೆಂದು ಯಮಧರ್ಮನಿಗೆ ಕಣಕದಿಂದ ತಯಾರಿಸಿದ ಎಣ್ಣೆಯ ದೀಪವನ್ನು ತೋರಿಸಿ ಸಂಜೆಯ ಹೊತ್ತಿನಲ್ಲಿ ಮನೆಯ ಹೊರಗೆ ದಕ್ಷಿಣ ದಿಕ್ಕಿಗೆ ಮುಡ ಮುಖ ಮಾಡಿ ಹಚ್ಚಿಡಬೇಕು. ಇತರ ಯಾವುದೇ ದಿನದಂದು ದೀಪವನ್ನು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಇಡುವುದಿಲ್ಲ. ಈ ದಿನ ಯಾ ಮಾತ್ರ ದೀಪವನ್ನು ದಕ್ಷಿಣಕ್ಕೆ ಮುಖ ಮಾಡಿ ಇಡಬೇಕು. ಆನಂತರ ಈ ಮಂತ್ರದಿಂದ ಪ್ರಾರ್ಥನೆಯನ್ನು ಮಾಡಬೇಕು. ಮೃತ್ಯೂನಾಂ ಪಾಶದಂಡಾಭ್ಯಾಂ ಕಾಲೇನ ಶ್ಯಾಮ ಯಾಸಹ ತ್ರಯೋದಶ್ಯಾಂ ದೀಪದಾನಾತ್ತ ಸೂರ್ಯಜಃ ಪ್ರಿಯತಾಂ ಮಮ. ಹಸ್ತದಲ್ಲಿ ಪಾಶದಂಡಗಳನ್ನು ಹಿಡಿದ ಸೂರ್ಯಪುತ್ರ ಯಮಧರ್ಮರಾಜನು ಶ್ಯಾಮಲಾದೇವಿಯೊಂದಿಗೆ ತ್ರಯೋದಶಿಯಂದು ದೀಪದಾನದಿಂದ ಸಂತುಷ್ಟನಾಗಿ ಅನುಗ್ರಹಿಸಲೆಂದು ಪ್ರಾರ್ಥಿಸಬೇಕು. ಕೃಷಿ ಮಾಡುವ ರೈತಾಪಿ ವರ್ಗಕ್ಕೆ ಗೊತ್ತು, ಪೈರಿನ ಒಂದು ದಿನ ರೀತಿಯ ಜುಂಗು ಕೃಷಿ ಕಾರ್ಮಿಕರ ಮೈಗಂಟಿಕೊಂಡು ಒಂದು ರೀತಿಯಲ್ಲಿ ಚರ್ಮಕ್ಕೆ ನಾನಾ ರೀತಿಯ ತುರಿಕೆ, ನವೆ, ಕಜ್ಜಿಯಾಗಿರುತ್ತದೆ. ಅವು ದಿನಾ ನಿವಾರಿಸಿಕೊಳ್ಳಲು ಸಾಧ್ಯವಿಲ್ಲ. ಪೈರಿನ ಸೂಕ್ಷ್ಮ ಜುಂಗುಗಳು ಕೊಯ್ಲಿನ ನಂತರ ಅದನ್ನು ನಿವಾರಿಸಿಕೊಳ್ಳುವ ಒಂದು ಚಿಕಿತ್ಸಾ ಪದ್ಧತಿಯೇ ಈ ನೀರು ತುಂಬುವ ಹಬ್ಬ. ಅದು ನದಿ, ಕೆರೆ, ತಾ ತಟಾಕಿಗಳು. ಆ ನೀರಿನಲ್ಲಿ ಸೊರಕೆ, ಯಗಚಿ, ಅಳಲೆ, ಕಂದಿಲೆ, ಸೋರೆ, ಲೋಳೆ ರಸವನ್ನು ಬೆರೆಸಿ ಚೆನ್ನಾಗಿ ಕಾಯಿಸಿ ಬೆಳಗಿನ ಜಾವ ಮೈತುಂಬ ತೈಲ ಹಚ್ಚಿ ಸ್ನಾನ ಮಾಡಿದಾಗ ಆ ಭತ್ತದ ಜುಂಗುಗಳು ಮೈಯಲ್ಲಿ ನೆಟ್ಟವುಗಳು ಜಾರಿ ಹೋಗುತ್ತದೆ. ಗಂಗೆ ಪೂಜೆ ಎಂದೇಕೆ? ಬಲಿಚಕ್ರವರ್ತಿಯ ಸಂಹಾರಕ್ಕಾಗಿ ವಾಮನನಾಗಿ ಭಗವಂತ ಅದಿತಿ ಕಶ್ಯಪರಲ್ಲಿ ಅವತರಿಸಿದ. ಆತನ ಪದಕಮಲಗಳಲ್ಲಿ ಜನಿಸಿದವಳು ಗಂಗೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇ ಸಿನ್ ಸನ್ನಿಧಿಂ ಕುರು.
ಅಂದೇ ಏಕೆ, ಚಚ್ಚಲ ಬಚ್ಚಲು ಮನೆಗೂ ಒಂದು ದಿನ ಅಂತ ಮೀಸಲಿಡಲುತ್ತಿದ್ದಾರೆ. ಎಂತಹ ಉದಾತ್ತ ಚಿಂತನೆ ಅಲ್ಲವಾ? ಅಲ್ಲಿನ ವಾರ್ಷಿಕ ಕೊಳೆಯನ್ನು ತೊಲಗಿಸಲು, ಅಲ್ಲಿನ ಹಂಡೆ ಪಾತ್ರೆ ಇತ್ಯಾದಿಗಳ ಕಿಲುಬು ಕಳೆದು ಹೊಳೆಯಲು ಈ ದಿನ ಸಕಾರಣವಾಗುತ್ತದೆ. ಇದು ನೀರು ತುಂಬುವ ಹಬ್ಬ ಅಥವಾ ಧನತ್ರಯೋದಶಿ ಹಬ್ಬದ ಮಾಹಿತಿಯಾಗಿದೆ. ನಿಮಗೆ ಇಷ್ಟವಾದರೆ ಲೈಕ್, ಕಮೆಂಟ್ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.